ನಮಸ್ಕಾರ ಸ್ನೇಹಿತರೆ, Unique Information kannadiga ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಒಂದು ದಂತಕಥೆ ಬಗ್ಗೆ ತಿಳಿದುಕೊಳ್ಳೋಣ. ಕುಪ್ಪಣ್ಣ ಎಂಬ ಗ್ರಾಮ, uttarakarnataka. ಸಂಬಂಧಿಸಿದ ವರ್ಷ 2008-2012ರಲ್ಲಿ ಈ ಘಟನೆ ನಡೆದಿರುತ್ತದೆ. ಕುಪ್ಪಣ್ಣ ಎಂಬ ಹಳ್ಳಿಯ ಜನರು ವರ್ಷಗಳ ಕಾಲ ಅಜ್ಞಾನ ಶಕ್ತಿಗಳು ಮತ್ತು ಆತ್ಮಗಳ ಅನುಭವವನ್ನು ಹೊಂದಿದ್ದಾರೆ ಎಂಬ ವದಂತಿ ಕೂಡ ಇದೆ. ಹಳ್ಳಿಯ ಹಳೆಯ ದೇಗುಲದ ಹತ್ತಿರ ರಾತ್ರಿ ವೇಳೆ ಅಸಹಜ ಘಟನೆಗಳು ನಡೆಯುತ್ತವೆ ಎಂಬ ನಂಬಿಕೆ ಇದೆ. ಗ್ರಾಮಸ್ಥರ ಅನುಭವದ ಪ್ರಕಾರ ಕೆಲವರು ತಮ್ಮ ಮನೆಯ ಎದುರಿನ ರಸ್ತೆಯಲ್ಲಿ ರಾತ್ರಿ ವೇಳೆ ಯಾರಾದರೂ ನಡೆಯುವ ಶಬ್ದವನ್ನು ಕೇಳಿದ್ದಾರೆ, ಆದರೆ ಅದು ನೋಡಲು ಯಾರೂ ಇರಲಿಲ್ಲ. ಕೆಲವು ಮನೆಗಳ ಮುಂದೆ ಬೆಳಿಗ್ಗೆ ರಕ್ತದ ಪಾದ ಚಿಹ್ನೆಗಳಂತೆ ಕಂಡು ಬಂದಿದೆ. ಓಡಾಟಕ್ಕೆ ಹೋಗಿದ್ದ ಕೆಲವರು ಹೊಟ್ಟೆ ನೋವು ಅಥವಾ ಅಸ್ವಸ್ಥತೆ ಅನುಭವಿಸಿದ್ದಾರೆ. ಗ್ರಾಮದಲ್ಲಿ ಕೆಲವರು ರಾತ್ರಿ 12 ಗಂಟೆಯ ನಂತರ ಗೋಳಾಟ ಕೇಳಿದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಭಯಾನಕ ಅನುಭವ ನಿಜವಾಗಿಯೂ ಹೇಗಿತ್ತು ಅಂತ ತಿಳಿದುಕೊಳ್ಳೋಣ ಬನ್ನಿ. 2009ರಲ್ಲಿ ಹಳ್ಳಿಯ ಓರ್ವ ವ್ಯಕ್ತಿ ತನ್ನ ಮನೆ ಎದುರಿಗೆ ರಾತ್ರಿ ವೇಳೆ ಯಾರಾದರೂ ಕೂತಿರುವಂತೆ ಕಂಡನು. ಆತ ಹತ್ತಿರ ಹೋಗಿ ನೋಡುವ ಮುನ್ನ ಆ ಛಾಯೆ ಆಕಸ್ಮಿಕವಾಗಿ ಅದೆಷ್ಟೋ ದೂರದವರೆಗೆ ಹೋಗಿರುವಂತೆ ಕಂಡಿತು. ಈ ಘಟನೆಯ ನಂತರ ಈ ವ್ಯಕ್ತಿ ಪ್ರಪಂಚದಿಂದ ದೂರ ಉಳಿದಿದ್ದಾನೆ ಮತ್ತು ಆರೋಗ್ಯ ಹದಗೆಟ್ಟಿದೆ ಎಂಬ ವಿಲೇಜರ್ಸ್ ಹೇಳುತ್ತಾರೆ. ಹಳ್ಳಿಯ ಜನರು ಏನ್ ಮಾಡ್ತಾರೆ ಅಂದ್ರೆ, ಹಿರಿಯರು ಆ ಸ್ಥಳದಲ್ಲಿ ಹೋಮ ಹವನಗಳನ್ನು ನಡೆಸಿರುತ್ತಾರೆ. ಒಂದು ವರ್ಷಗಳ ಕಾಲ ರಾತ್ರಿ ವೇಳೆ ಯಾರೂ ಆ ದೇಗುಲದ ಹತ್ತಿರ ಹೋಗದಂತೆ ನಿರ್ಧರಿಸಿದ್ರು. ಹಳ್ಳಿಯಲ್ಲಿ ಈ ರೀತಿಯ ಘಟನೆಗಳ ಬಗ್ಗೆ ಹೆಚ್ಚಿನ ತಿಳುವಳಿಕೆ ತರಲು ಪ್ರಯತ್ನಿಸಿದರು. ಈ ಕಥೆಯ ನಿಜ ಸತ್ಯತೆಯನ್ನು ಯಾವುದೇ ದಾಖಲೆಗಳಿಂದ ದೃಢಪಡಿಸಲಾಗಲಿಲ್ಲ. ಆದರೆ ಹಳ್ಳಿಯ ಜನರಿಗೆ ಇದು ನಿಜವಾದ ಭಯಾನಕ ಅನುಭವ. ನೀವು ಈ ರೀತಿಯ ಭಯಾನಕ ಸ್ಥಳಗಳಿಗೆ ಭೇಟಿ ಕೊಟ್ಟಿದ್ದೀರಾ? ಹಾಗಾದ್ರೆ ನಿಮ್ಮ ಭಯಾನಕ ಅನುಭವವನ್ನು ಕಮೆಂಟ್ ಮೂಲಕ ವ್ಯಕ್ತಪಡಿಸಿ.